ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ವಿಶೇಷವಾದಂಥ ಒಂದು ಸಸ್ಯದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ನೋಡಿ ನೋಡಿ ಸ್ನೇಹಿತರೆ, ಇದು ನಮ್ಮ ಕಡೆ ಏನು ಹೇಳ್ತಾರಪ್ಪ ಅಂದರೆ ಈ ಮರಕ್ಕೆ ಆಳ್ವನ್ ಮರ ಅಂತಾರೆ. ಸೊ ಇದು ತುಂಬ ದೊಡ್ಡದಾಗಿ ಬೆಳೀತದೆ, ಆದರೆ ಇದು ಏನಕ್ಕೂ ಪೀಠೋಪಕರಣಗಳಿಗೆ ಉಪಯೋಗ ಬರೋದಿಲ್ಲ. ಸೊ ನೋಡಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಸೊ ನೋಡೋಲ್ಲ ಸ್ನೇಹಿತರೆ, ಆದರೆ ಈ ಒಂದು ಮರ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ. ಎಷ್ಟು ಗಾತ್ರದಲ್ಲಿ ದೊಡ್ಡದಾಗಿದ್ದರೂ ತೂಕ ಮಾತ್ರ ತುಂಬ ಕಡಿಮೆ ಇರುತ್ತೆ. ಸೊ ನಾವು ಚಿಕ್ಕಂದಿಲ್ಲಿ ಈ ಒಂದು ಮರಗಳ ಒಂದು ತುಂಡುಗಳು ಏನಿದ್ವು ಬಿದ್ದಿದ್ದಂಥ ತುಂಡುಗಳು, ಸೊ ಕೆರೆಯಲ್ಲಿ ನೀರಿದ್ದಂಥ ಸಂದರ್ಭದಲ್ಲಿ ಈ ತುಂಡುಗಳನ್ನ ಹಾಕಿ ತೆಪ್ಪ ಮಾಡಿ ಸೊ ನಾವು ಆಡ್ತಾ ಇದ್ದಂಥ ಒಂದು ನಿದರ್ಶನಗಳು ಇವತ್ತಿಗೂ ಸಹ ಕಣ್ಮುಂದೆ ಬರೋ ಥರ ಇದೆ. ಸೊ ಅದನ್ನು ಹೊರತಾಗಿ ನಾವು ಚಿಕ್ಕಂದಲ್ಲಿ ಸೊ ನಮ್ಮಪ್ಪ ಅಮ್ಮ ನಮ್ಮಪ್ಪವರೆಲ್ಲ ಏನು ಮಾಡ್ತಿದ್ರು ಅಂದರೆ ಇದರಲ್ಲಿ ಈ ಕತ್ತಿಗಳನ್ನ ಗುರಾಣಿ ಆ ಥರ ಒಂದು ಡಿಸೈನಾಗಿ ಸೊ ನಾವು ಸ್ವತಂತ್ರ ದಿನಾಚರಣೆ ಅಂಗವಾಗಿ ಸೊ ಈ ಒಂದು ಕತ್ತಿಗಳನ್ನ ಮಾಡಿಸ್ಕೊಂಡು ತೊಗೊಂಡೋಗ್ತಿದ್ವಿ. ಯಾಕಂದರೆ ನಾವು 3ನೇ ಕ್ಲಾಸ್ 4ನೇ ಕ್ಲಾಸಲ್ಲಿದ್ದಂಥ ಸಂದರ್ಭದಲ್ಲಿ ಆ ಒಂದು ಪ್ರೋಗ್ರಾಮ್ ನಡೆದಿತ್ತು. ಸೊ ಆ ಒಂದು ಪ್ರೋಗ್ರಾಮ್ಗೆ ಈ ಒಂದು ಮರದ ಒಂದು ಕಡ್ಡಿನಲ್ಲಿ ಕತ್ತಿನ ಮಾಡಿದರು. ಯಾಕಂದರೆ ಇದು ಬೇರೆ ಮರಗಳಲ್ಲಿ ಮಾಡಿದ್ರೆ ಎತ್ತೋದಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಆಳ್ವನ್ ಗಿಡದಿಂದ ಮಾಡಿದರು. ಸೊ ಇದರ ವಿಶೇಷತೆ ಏನಪ್ಪ ಅಂದರೆ, ಒಂದು ಇದರಲ್ಲಿ ಕಾಯಿ ಬಿಡುತ್ತೆ, ಕಾಯಿಗೆ ಎರಡು ರೆಕ್ಕೆ ಇರ್ತವೆ. ಸೊ ಅದು ಕೆಳಗಡೆ ಬಿದ್ದರೆ ಸೊ ಹೆಲಿಕಾಪ್ಟ್ರಲ್ಲಿ ಮೇಲ್ಗಡೆ ರೆಕ್ಕೆ ತಿರುಗುತ್ತಲ್ಲ, ಸೊ ಆ ಟೈಪು ಆ ದೂರ ದೂರಕ್ಕೆ ಹೋಗಿ ಬಿದ್ದು ಸೊ ಅದರ ಒಂದು ಈ ಒಂದು ಸಸ್ಯದ ಒಂದು ವಂಶ ಅಭಿವೃದ್ಧಿ ಮಾಡಿಕೊಳ್ಳುತ್ತೆ. ಸೊ ನೋಡ್ತೀನಿ ಸ್ನೇಹಿತರೆ, ಅದರ ಒಂದು ಅವಶೇಷಗಳೇನಾದರೂ ಸಿಕ್ಕಿದ್ರೆ ತೋರಿಸ್ತೀನಿ. ಸೊ ಯಾಕಂದರೆ ತುಂಬ ದಿನಗಳಾಗಿರೋದ್ರಿಂದ ಎಲ್ಲ ಮಣ್ಣು ತಿಂದ್ಬಿಟ್ಟಿರುತ್ತೆ. ಸೊ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಸೊ ಆ ಒಂದು ವೀಡಿಯೋನ ಮಾಡಾಕ್ತೀನಿ. ಸೊ ನೋಡಿ, ಬೇಲಿ, ಕಲ್ಲು, ಮುಳ್ಳು ಇದನ್ನೆಲ್ಲ ನಾವು ಮೀರಿ ಈ ಒಂದು ವೀಡಿಯೋಗಳನ್ನ ಮಾಡಬೇಕಾಗುತ್ತೆ.
ಸೊ ನೋಡಿ ಸ್ನೇಹಿತರೆ, ಇದೇ ಒಂದು ಆಳ್ವನ್ ಮರ. ಈ ಒಂದು ಕಾಯಿಗಳ ಅವಶೇಷ ಸಿಕ್ಕಿಲ್ಲ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ಆಳ್ವನ್ ಮರದ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸೊ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.